ಸಂಸ್ಕಾರಯುತವಾಗಿ ಮಾಡುವಂಥದ್ದಂತೆ. ಮೊದಲನೆಯದು ಕುಟುಂಬ. ನಮ್ಮ ಕುಟುಂಬ, ನಮ್ಮ ಕುಟುಂಬವನ್ನು ಹೇಗೆ ನಾವು ಇಟ್ಟುಕೊಳ್ತೇವೆ ಅಂತ ಹೇಳುವುದರ ಮೇಲೆ ಒಂದು ಸಮಾಜದ ನಿರ್ಮಾಣ ಆಗ್ತದೆ. ಪ್ರತಿದಿನ ಭಜನೆ ಮಾಡುವ ಕುಟುಂಬ ಸಹಜವಾಗಿ ಸಂಸ್ಕಾರಯುತವಾಗಿ ಆಗಿಯೇ ಆಗ್ತದೆ. ಹಾಗಾಗಿ ಆ ಮನೆಯಲ್ಲಿ ಭಜನೆ ನಮ್ಮನ್ನು ಒಗ್ಗೂಡಿಸ್ತದೆ. ಇವತ್ತಿನ ದಿನವನ್ನು ನಾವೇನಾದರೂ ಆಲೋಚನೆ ಮಾಡಿದರೆ, ನಾವು ನಮ್ಮ ಮನೆಯ ಸದಸ್ಯರು, ಈ ಸಮಾಜ ಒಳ್ಳೆಯದಾಗಬೇಕು ಅಂತೇಳಿ ಆದರೆ ಯಾವುದು? ಭಾರತ ಕೊಟ್ಟ ದೊಡ್ಡ ಕೊಡುಗೆ ಕುಟುಂಬ. ಆ ಕುಟುಂಬದ ಮೌಲ್ಯಗಳು, ಕುಟುಂಬದ ಪದ್ಧತಿ. ಪೂಜ್ಯರ ಕುಟುಂಬವನ್ನು ನೋಡುವಾಗ ನಮಗೊಂದು ರೀತಿಯಲ್ಲಿ ಆದರ್ಶ ಅದು. ಎಲ್ಲ ಅಣ್ಣ ತಮ್ಮಂದಿರು ಒಟ್ಟಾಗಿ ಒಂದಾಗಿ ಕ್ಷೇತ್ರದ ಸೇವೆಯನ್ನು ಮಾಡುವಂಥದ್ದು ಅದೊಂದು ಆದರ್ಶ, ಅದು ರಾಮನ ಆದರ್ಶ. ಕುಟುಂಬ ಚೆನ್ನಾಗಿದೆ ಅಂತ ಹೇಳಿ ಆದರೆ ಸಮಾಜ ಒಳ್ಳೆಯದಾಗ್ತದೆ.